ನಮ್ಮ ಸಾಗರ ಸಾಗರ ನಗರಸಭೆಯ ಆಡಳಿತಾಧಿಕಾರಿಗಳು, ಸಾಗರ ಉಪವಿಭಾಗದ ಉಪವಿಭಾಗೀಯ ಅಧಿಕಾರಿಗಳಾದಂಥ ಶ್ರೀಯುತ ಯತೀಶ್ ಅವರು ನಮ್ಮ ಕರ್ನಾಟಕ ಸಾಂಸ್ಕೃತಿಕ ನಾಯಕರಾದಂಥ ಶ್ರೀಯುತ ಜಗಜ್ಯೋತಿ ಬಸವಣ್ಣನವರ ಪ್ರತಿಮೆಯನ್ನ, ಭಾವಚಿತ್ರವನ್ನು ಅನಾವರಣಗೊಳಿಸಿದ್ದಾರೆ. ಅವರ ಜೊತೆಗೆ ನಮ್ಮ ಎಲ್ಲ ವೇದಿಕೆ ಗಣ್ಯರು ಸಹ ಉಪಸ್ಥಿತರಿದ್ದಾರೆ.
ಮುಂದಿನ ಮುಂದಿನ ಬೇರೆ ಬೇರೆ ಥರ ಇದೆ. ಅವರು ಅಲ್ಲಿಂದ ಅರವಿಪುರಂನಿಂದ ಸ್ಟಾರ್ಟ್ ಮಾಡಿ ಶ್ರೀಲಂಕಾದವರೆಗೂ ಈ ಥರದ ದೇವಸ್ಥಾನಗಳನ್ನು ಈ ಈಳವರ ಕೈಯಲ್ಲಿ ಮಾಡಿಸ್ತಾ ಹೋಗ್ತಾರೆ. ಪ್ರಶ್ನೆ ಬರುತ್ತೆ ಅವರಿಗೆ, ಏನು ಹೇಳ್ತಾರೆ, ಏನ್ರಿ ಆ ಥರ ಅಸ್ಪೃಶ್ಯರು ಅಥವಾ ಈಳವರ ಕೈಯಲ್ಲಿ ನೀವು ಶಿವನ ಪೂಜೆ ಮಾಡಿಸ್ತಾ ಇದ್ದೀರಲ್ಲ ಅಂತ ಪ್ರಶ್ನೆ ಮಾಡಿದಾಗ ಅವರು ನಗಾಡ್ತಾ ಹೇಳ್ತಾರೆ, ಯಾಕ್ರಿ ತೊಂದರೆ ಮಾಡ್ಕೊಂತೀರಾ? ಅದಕ್ಕೆ ನಾರಾಯಣ ಗುರುಗಳು ಅಂದರೆ ನಾನು ಯಾಕೆ ಬಸವೇಶ್ವರರ ಕುರಿತು ಹೇಳ್ಬೇಕಾದಂಥ ಸಂದರ್ಭದಲ್ಲಿ ನಾರಾಯಣ ಗುರುಗಳು ಯಾಕೆ ಹೇಳ್ತಾ ಹೇಳ್ತೀನಿ ಅಂದರೆ, ಅವರು ಯಾವ ಸಮಾಜವನ್ನು ಯಾವ ಒಂದು ನೀತಿಯನ್ನು ಅವರು ವಿರೋಧ ಮಾಡೋದಿಲ್ಲ, ಯಾವ ಪೂಜೆಯನ್ನು ವಿರೋಧ ಮಾಡಲ್ಲ. ಒಂದು ಇಸ್ವಿ ಅದು ಡೇಟು ಇದೆ, ಕೇರಳದಲ್ಲಿ ಅರವಿಪುರಂ ಅಂತ ಒಂದು ಊರಿದೆ. ಆ ಅರವಿಪುರಂನಲ್ಲಿ ಒಂದು ದೊಡ್ಡ ಶಿವನ ದೇವಸ್ಥಾನ ಇರುತ್ತೆ. ಅಲ್ಲಿ ಪರಂಪರೆ ಹೇಗಂದ್ರೆ, ಏನು ನಂಬೂದರಿಗಳು, ಜಾತಿ ಇಲ್ಲ ನಾನು ಹೇಳ್ತಾರೆ, ನಂಬೂದರಿ ಅನ್ನೋ ಒಂದು ವರ್ಗ ಒಳಗಡೆ ಪೂಜೆ ಮಾಡ್ತಾ ಇರುತ್ತೆ. ಈ ನಾಯಕರು ದೇವಸ್ಥಾನದ ಹೊರ ಪ್ರಾಂಗಣದಲ್ಲಿರ್ತಾರೆ, ಈಳವರು ತುಂಬ ದೂರದಲ್ಲಿ ಇರ್ತಾ ಇರ್ತಾರೆ ದೇವಸ್ಥಾನದಲ್ಲಿ. ಪೂಜೆ ನಡ ಪೂಜೆ ಮುಗಿದ ನಂತರ ನಂಬೂದರಿಗಳು ಆ ದೇವಸ್ಥಾನದ ಒಳಗಿನಿಂದ ಪ್ರಸಾದವನ್ನು ಹೊರಗೆ ಎಸೀತಾರೆ. ಆ ನಾಯಕರುಗಳು ಅದನ್ನ ಎತ್ಬಿಟ್ಟು ಈಳವರ ಕಡೆ ಎಸಿತಾರೆ. ಇವರು ಕಾಣಿಕೆಗಳನ್ನ ಇವ್ರ ಕಡೆ ಎಸಿತಾರೆ, ನಾಯರ್ಸ್ ಕಡೆ, ನಾಯರ್ಸ್ ಒಳಗಳು. ಈ ಥರದ ಪದ್ಧತಿ ಇತ್ತು. ನಾರಾಯಣ ಗುರುಗಳು ಅದನ್ನು ವಿರೋಧ ಮಾಡೋದು. ನಾನು ಯಾಕೆ ಹೇಳ್ತಾ ಇದ್ದೇನೆ, ಸಮಾಜವನ್ನು ಹೇಗೆ ಸುಧಾರಣೆ ಮಾಡ ಮಾಡಿದವರು ಅಂತ ಹೋರಾಟದಿಂದ ಮಾಡೋದಕ್ಕೆ ಆಗತ್ತಿದ್ದನ್ನ ಪದ್ಧತಿಯನ್ನು ಆವಾಗ ಅವ್ರು ಏನು ಮಾಡ್ತಾರೆ, ಒಂದು ಶಿವರಾತ್ರಿ ದಿವಸ, ಹಿಂದಿನ ದಿವಸ ಒಂದು ನದಿ ಇರುತ್ತೆ. ಆ ನದಿ ದಡದಲ್ಲಿ ಅವರಿಗೆ ಈಳವರಿಗೆ ಹೇಳ್ತಾರೆ, ನನಗೊಂದು ಚಪ್ರ ಹಾಕ್ಕೊಡಿ ಇಲ್ಲಿ, ಇವತ್ತು ಭಜನೆ ಮಾಡೋಣ, ನಿಮಗೆ ಶಿವನ್ ತೋರಿಸ್ತೀನಿ ಅಂತ ಹೇಳ್ತಾರೆ. ಆವಾಗ ಇವರಿಗೆಲ್ಲ ಆಶ್ಚರ್ಯ ಆಗುತ್ತೆ, ನದಿ ಪಕ್ಕದಲ್ಲಿ ಒಂದು ಚಪ್ರವನ್ನು ಹಾಕ್ತಾರೆ ಹನೀಫ್ ಅವರು.
ಸಮಾಜದಲ್ಲಿ ಪಿಡುಗನ್ನು ಹೋಗಲಾಡಿಸಲು ವಚನ ಸಾಹಿತ್ಯದ ಮೂಲಕ ಸಮಾಜವನ್ನು ತಿದ್ದುವ ಮೂಲಕ ಅಂದಿನಿಂದ ಇಂದಿವರೆಗೂ ಅವರ ವಚನ ಸಾಹಿತ್ಯಗಳು ಬಹಳ ಒಳ್ಳೆಯ ಸಮಾಜಕ್ಕೆ ಕೊಡುಗೆಯಾಗಿವೆ. ಈ ಒಂದು ಇವರ ಮಾರ್ಗದರ್ಶನ, ಬಸವಣ್ಣವರ ಮಾ ವಚನ ಸಾಹಿತ್ಯಗಳನ್ನು ನಾವು ಮನದಟ್ಟು ಮಾಡಿಕೊಂಡಲ್ಲಿ ಸಮಾಜ ಸುಧಾರಣೆ ಮಾಡಲು ಅನುಕೂಲ ಆಗುತ್ತೆ. ಈ ಇದು ಬಸವಣ್ಣನವರ ಒಂದು ಸ್ಟ್ಯಾಚ್ಯೂವನ್ನು ನಮ್ಮ ನಗರಸಭೆ ಆವರಣದಲ್ಲಿ ಆ, ಸ್ಥಾಪನೆ ಮಾಡುವ ನಮ್ಮ ಎಲ್ಲ ನಗರಸಭೆಯ ಸದಸ್ಯರಿಗೆ ನನ್ನ ಆ, ಒಂದು ವಿನಂತಿ. ಈ ಬಸವಣ್ಣವರ ಇದನ್ನ ವಿಧಾನಸೌಧದಲ್ಲಿ ಇದೆ, ಆಮೇಲೆ ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯದ ಅಧ್ಯಯನ ಪೀಠ ಇದೆ. ಈ ಪ್ರತಿ ವರ್ಷವೂ ಇದನ್ನು ಸರ್ಕಾರ ಸಹಿತ ಆಚರಣೆ ಮಾಡ್ತಾ ಇದೆ. ದಯಮಾಡಿ ಮಾನ್ಯ ಸದಸ್ಯರುಗಳು ಇದೊಂದು ಸ್ಟ್ಯಾಚ್ಯೂ ಮಾಡಲಿಕ್ಕೆ ನನ್ನ ಕೋರಿಕೆ.